78ನೇ ಸ್ವಾತಂತ್ರ್ಯ ದಿನೋತ್ಸವದ ಪ್ರಯುಕ್ತ ಇಂದು ಚಿಕ್ಕಬಳ್ಳಾಪುರ ತಾಲೂಕಿನ ಮೈಲಪ್ಪನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 103 ವರ್ಷದ ಮಹಿಳೆಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿ ವಿಭಿನ್ನವಾಗಿ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆ ಮಾಡಲಾಯಿತು. ಶಾಲೆಯ ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ರಾಜಶೇಖರ್ ರೆಡ್ಡಿ ಮುಖಂಡತ್ವದಲ್ಲಿ ಏರ್ಪಡಿಸಲಾಗಿತ್ತು. ಬೆಳಗ್ಗೆ 9 ಗಂಟೆಗೆ ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು.
ಹಲೋ.
ಎಪಿಎಂಸಿ ಅಧ್ಯಕ್ಷ ಸುರೇಶ್ ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕು. ವಿದ್ಯಾರ್ಥಿಗಳಿಗೆ ಸಹಕಾರ ಹಾಗೂ ಶೌಚಾಲಯದ ವ್ಯವಸ್ಥೆಯನ್ನು ಕಲ್ಪಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ನೆರವಾಗಬೇಕೆಂದು ಹೇಳಿದರು.
ಸ್ವತಂತ್ರ ತಂದುಕೊಟ್ರು. ಇದನ್ನ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಇಡೀ ದೇಶದಲ್ಲಿ ಸ್ವತಂತ್ರ ದಿನಾಚರಣೆ ಅನ್ನೋದು ವಿಜೃಂಭಣೆಯಾದ ಒಂದು ಹಬ್ಬವನ್ನ ಆಚರಿಸ್ತಾ ಇದೆ. ಈಗ ಈ ಪಂಚಾಯತಿಯಲ್ಲಿ ನಮ್ಮ ಪಕ್ಕದ ಮುದ್ದೇನಹಳ್ಳಿಯಲ್ಲಿ ನಮ್ಮ ವಿಶ್ವೇಶ್ವರಯ್ಯನವರು ಇದ್ದಿದ್ದು. ಅವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ ಮಕ್ಕಳೇ. ನಾವು ವಿಶ್ವೇಶ್ವರಯ್ಯನವರು ಬೀದಿ ದೀಪದ ಕೆಳಗಡೆ ಓದಿ ಒಬ್ಬ ಇಂಜಿನಿಯರ್ ಆಗಿ ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡ್ರು. ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡ್ರು. ಅವ್ರೇನ್ ಪಡ್ಕೊಂಡ್ರು ಅಂತಲ್ಲ, ನಾವು ಅದು ಛಲ ಇಟ್ಕೊಂಡ್ರೆ ನಮಗೂನು ಯಾವುದು ಅಡ್ಡ ಇರಲ್ಲ. ವಿವೇಕಾನಂದರು ಹೇಳ್ದಂಗೆ ಹೇಳಿ ಎದ್ದೇಳಿ ಅಂತ ಏನ್ ಹೇಳಿದ್ರು.
ಶಿವಕುಮಾರ್ ಅವರು ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾನ್ ನಾಯಕರು ಹಾಗೂ ಹೋರಾಟಗಾರರ ಬಗ್ಗೆ ಮಕ್ಕಳಿಗೆ ನೆನಪಿಸಿದರು.
ಇವತ್ತು ಸುಲಭ ಕಾಣಿಸ್ತಾ ಇದೆ, ಸುಲಭ ಅಲ್ಲ ಇದು. ಇದು ತುಂಬಾ ಕಷ್ಟವಾದ. ಈ ಬ್ರಿಟಿಷರ್ನ ಹೊರಗಡೆ ಓಡಿಸ್ಬೇಕು ಅಂದ್ರೆ ಅವತ್ತಿನ ದಿನ ಹುತಾತ್ಮರು ಎಷ್ಟೋ ಜನ ಬಲಿದಾನ ಆಗಿದೆ. ಆ ಬಲಿದಾನದ ಹಿಂದೆ ನಮ್ಗೆ ಈ ಸ್ವತಂತ್ರ ದಿನಾಚರಣೆ ಅನ್ನೋದು ಹೋಗಿದೆ. ಇವತ್ತು ನಾವು ನೀವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಸ್ವತಂತ್ರ ದಿನಾಚರಣೆಯನ್ನು. ಆದ್ರೆ ನಾವು ತಿಳ್ಕೊಬೇಕಾಗಿರೋ ವಿಷಯ ಇದೆ ಒಂದು.
ಇದೇ ಸಂದರ್ಭದಲ್ಲಿ ಗ್ರಾಮದ 103 ವರ್ಷದ ಗಿಡ್ಡಮ್ಮ ಅವರಿಗೆ ಸನ್ಮಾನ ಮಾಡಿ ಗ್ರಾಮದ ಯುವಕರು, ಹಿರಿಯ ಮುಖಂಡರು ಆಶೀರ್ವಾದವನ್ನು ಪಡೆದುಕೊಂಡು ಸ್ವಾತಂತ್ರ್ಯ ಹೋರಾಟದ ಸಮಯವನ್ನು ಮೆಲುಕು ಹಾಕಿದರು.
ವಿಶ್ವೇಶ್ವರಯ್ಯನವರಾಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು.
ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಎಂಪಿ ಪ್ರಭಾಕರ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿರಾಜು, ಚಿನ್ನು, ಸುಮಿತ್ರಾ, ಮಾಜಿ ಉಪಾಧ್ಯಕ್ಷ ಎಂಎನ್ ರಾಜಶೇಖರ್ ರೆಡ್ಡಿ, ಮಾಜಿ ಸದಸ್ಯ ಚರಣಹಳ್ಳಿ ಶ್ರೀನಿವಾಸ್, ಪಿಡಿಒ ತಿಪ್ಪಯ್ಯ, ಎಸ್ಡಿಎಂಸಿ ಅಧ್ಯಕ್ಷ ಮುನಿಕೃಷ್ಣ, ಮಾಜಿ ಅಧ್ಯಕ್ಷ ಮುನಿರಾಜು, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ಲತಾ ಶಿವಕುಮಾರ್, ಎಪಿಎಂಸಿ ಅಧ್ಯಕ್ಷ ಸುರೇಶ್, ಅಂಕಣಗೊಂದಿ ಮುನಿಯಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶಿವರಾಜ್, ಚಂದ್ರು, ನಾಗರಾಜ್, ಸಪ್ತಿ, ಸಮೀವುಲ್ಲಾ, ಶಾಲಾ ಸಿಬ್ಬಂದಿ ಹಾಗೂ ಗ್ರಾಮದ ಹಲವು ಮುಖಂಡರು ಭಾಗಿಯಾಗಿದ್ದರು.
ಎಲ್ಲರೂ ಕೂಡ ತನ್ನ ಯೋಗದಾನವನ್ನು ಕೊಟ್ಟಿದ್ದಾರೆ. ಇದೇ 2021-22ರಲ್ಲಿ ನಮ್ಮ ಸದಸ್ಯರ ನಾಲ್ಕು ಜನರ ಒಂದು ಅನುದಾನವನ್ನು ಹಾಕಿ ಒಂದು ಕೊಠಡಿ ನಿರ್ಮಿಸಿದ್ದೇವೆ. ಇದೇ ನೀವು ಕಾಂಪೌಂಡ್ ನಿರ್ಮಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ಹೊಸ ಅಡುಗೆ ಕೊಠಡಿ ಕೂಡ ನಿರ್ಮಿಸಲಿಕ್ಕೆ ನಾನು ಆಕ್ಷನ್ ಪ್ಲಾನ್ ಆಲ್ರೆಡಿ ಪ್ಲಾನ್ ಮಾಡಿಬಿಟ್ಟಿದ್ದೀನಿ.